ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ರೈತರು ಕೆಲವು ಪ್ರಶ್ನೆಗಳು ಕೇಳಿದ್ದಾರೆ, ಅದ್ರ ಉತ್ತರ ಬೇಕಾಗಿದೆ ಅಣ್ಣ.
ಓಕೆ.
ಈಗ ಟೊಮೆಟೊ ಬೆಲೆ ಒಂಚೂರು ಏರಿಕೆ ಆಗಿದೆ, ಅದಕ್ಕೆ ಕಾರಣ ಏನಿರ್ಬೋದು ಅಣ್ಣ?
ಇಲ್ಲ, ಈಗ ಏರಿಕೆ ಅನ್ನೋದಕ್ಕಿಂತ ಪೊಸಿಷನ್ ಒಂದೇ ಇದರಲ್ಲಿದೆ, ಏನಂತ ಏರಿಕೆ ಕಂಡಿಲ್ಲ. ಯಾವ್ದು ಎಕ್ಸ್ಪೋರ್ಟ್ ಕ್ವಾಲಿಟಿ ಇದೆ ಅದು ಮಾತ್ರ ಒಂದು 10-20 ರೂಪಾಯಿ ಏರಿಕೆ ಅಂತ ಅನಿಸ್ತಾ ಇದೆ. ಬಾಕಿ ಎಲ್ಲ ಥರ್ಡ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಎಲ್ಲ ತುಂಬಾ ಕಡಿಮೆನೇ ಇದೆ.
ನಮ್ಮ ಕೋಲಾರ ಟೊಮೆಟೊ ಮಾರ್ಕೆಟ್ಗೆ ಯಾವ್ಯಾವ ಕಡೆಯಿಂದ ಟೊಮೆಟೊ ಬರ್ತಾ ಇದೆ ಅಣ್ಣ?
ಟೊಮಾಟೊ, ಲೋಕಲ್ ಟೊಮಾಟೊ ತುಂಬಾ ಕಡಿಮೆ ಇದೆ. ಲೋಕಲ್ ಟೊಮಾಟೊ ಇನ್ನೂ 15-20 ದಿವಸಕ್ಕೆ ಮೇಲೆ ಬರ್ಬೋದು ಅನಿಸ್ತಾ ಇದೆ. ಎಲ್ಲ ಚಳ್ಳಕೆರೆ, ಅನಂತಪುರ, ಮಲ್ಕಲ್ಚರ್ವ ಏರಿಯಾದಾಗ್ಬೋದು, ಈ ಕಡೆ ಪಾವಗಡ, ಅದು ತುಂಬಾ ಮಾಲ್ ಬರ್ತಾ ಇದೆ.
ಪಾರ್ಸಲ್ ಯಾವ್ಯಾವ ಕಡೆಗೆ ಹೋಗ್ತಾ ಇದೆ ಅಣ್ಣ?
ಈಗ ಎಕ್ಸ್ಪೋರ್ಟ್ ಅಂತಂದ್ರೆ ಬಾಂಗ್ಲಾದೇಶ ಹೋಗ್ತಾ ಇದೆ. ಚೆನ್ನಾಗಿರೋ ಮಾಲೆಲ್ಲ ಬಾಂಗ್ಲಾದೇಶ್ಗೆ ಹೋಗ್ತಾ ಇದೆ. ಒಂದು ವೆಸ್ಟ್ ಬೆಂಗಾಲ್ ಅಂದ್ರೆ ಕಲ್ಕತ್ತಾ ಆಗ್ಬೋದು, ರಾಂಚಿ ಆಗ್ಬೋದು, ಟಾಟಾ ಆಗ್ಬೋದು, ಈ ಭಾಗಕ್ಕೆ ಹೋಗ್ತಾ ಇದೆ. ಇನ್ನೊಂದು ಒರಿಸ್ಸಾ ಲೈನ್ ಹೋಗ್ತಾ ಇದೆ, ಛತ್ತೀಸ್ಗಢ ಹೋಗ್ತಾ ಇದೆ. ಸ್ವಲ್ಪ ಈ ಗುಜರಾತ್, ಮಹಾರಾಷ್ಟ್ರ ಅಲ್ಲಿ ಮಾಲ್ ಇರೋದ್ರಿಂದ ನಮ್ಮ ಮಾಲ್ ಏನ್ ಕೇಳ್ತಾ ಇಲ್ಲ. ಡೆಲ್ಲಿ ಸ್ವಲ್ಪ ಹೋಗ್ತಾ ಇದೆ.
ಟೊಮೆಟೊ ಬೆಲೆ ಹೀಗೆ ಇರುತ್ತಾ, ಇಲ್ಲಾಂದ್ರೆ ಏನಾದರೂ ಏರುಪೇರು ಆಗೋ ಸಾಧ್ಯತೆ ಇದೆ?
ಇಲ್ಲ, ಏರುಪೇರು ಆಗುತ್ತೆ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಹಬ್ಬ ಇರೋದ್ರಿಂದ ಹಬ್ಬಕ್ಕೆ ಸ್ವಲ್ಪ ಏರು ಆಗ್ಬೋದು, ಪೇರು ಆಗ್ಬೋದು. ಹಬ್ಬಕ್ಕೆ ಆದ್ಮೇಲೆ ಸ್ವಲ್ಪ ಡೌನ್ ಆಗತ್ತೆ ಎಲ್ಲ ಲಕ್ಷಣಗಳು ಇರ್ತೈತೆ ಒಂದ್ 2-3 ದಿವಸ ಇಲ್ಲ ಒಂದ್ ವಾರ. ಆಮೇಲೆ ಮತ್ತೆ ಚೇತರಿಸ್ಕೊಳಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಈಗ ಟೊಮೆಟೊ ತರುವಂತ ರೈತರು ಯಾವ ರೀತಿ ಟೊಮೆಟೊ ತಂದ್ರೆ ಉತ್ತಮ ಅಣ್ಣ?
ಈಗ ಏನು ಹಾಫ್ ಕಲರ್ ಇಂದ ಮುಕ್ಕಾಲ್ ಕಲರ್ ಇದ್ರೆ ಎಕ್ಸ್ಪೋರ್ಟ್ ಆಗುತ್ತೆ. ಕ್ವಾಲಿಟಿ ತುಂಬಾ ಕ್ಲೀನ್ ಆಗಿ ತರಬೇಕು. ಈಗ ಏನಾಗಿದೆ, ಕ್ವಾಲಿಟಿ ಸ್ವಲ್ಪ ಊಜಿ ಮಚ್ಚೆ ಕಾಣಿಸುತ್ತೆ ಅಂತಂದ್ರೆ 300 ಆಗೋದು 200 ರೂಪಾಯಿಗೆ ಹೋಗುತ್ತೆ. ಆಗ ರೈತನಿಗೆ ನಷ್ಟ ಆಗೋದು. ಹಂಗಾಗಿ ನೀವು ಅದನ್ನ ಗ್ರೇಡ್ ಮಾಡ್ಕೊಂಡು ತಂದಿದ್ದೆ ಆದ್ರೆ ನಿಮ್ಗೆ 300 ರೂಪಾಯಿ 350 ರೂಪಾಯಿ ಹೋಗೋದ್ರಲ್ಲಿ ಏನ್ ಸಂದೇಹ ಇಲ್ಲ. ಎಕ್ಸ್ಪೋರ್ಟ್ ಏನ್ ನೋಡ್ತಾನಂತಾರೆ, ಒಂದು ಊಜಿ ಒಂದು ಡ್ಯಾಮೇಜ್ ಇತ್ತು ಅಂದ್ರೆ ಕೂಡ ನಾವು ತೆಗಿಯಕ್ ಆಗೋದಿಲ್ಲ. ಕಾರಣ ಏನಂದ್ರೆ ಒಂದು ಬಿತ್ತು ಅಂದ್ರೆ ಎಲ್ಲ ನೀರಾಗ್ಬಿಡ್ತೈತೆ. ಹಂಗಾಗಿ ಆ ಕಾರಣಕ್ಕೆ ರೈತನೇ ಸಹಕಾರ ಮಾಡಿದ್ರೆ ಒಳ್ಳೆ ಬೆಲೆ ಹೋಗುತ್ತೆ, ಒಳ್ಳೆ ಬರ್ತಿ ತಗೊಂಬಂದ್ ಒಳ್ಳೆ ಬೆಲೆ ಸಿಗುತ್ತೆ.
ಅಕ್ಟೋಬರ್ ತಿಂಗಳಲ್ಲಿ ಟೊಮೆಟೊ ಬೆಲೆ ಅಂದಾಜು ಏನಾಗ್ಬೋದು?
ಅಕ್ಟೋಬರ್ ತಿಂಗಳಲ್ಲಿ ಮಳೆ ಮೇಲೆ ಡಿಪೆಂಡ್ ಆಗಿದೆ ಅಲ್ಲ. ಮಾಲ್ ಈಗ ಬರ್ತಾ ಇರೋ ಮಾಲ್ನ ಕಂಪೇರ್ ಮಾಡಿದಾಗ ಪಾರ್ಸಲ್ ಕೆಲವು ಭಾಗದಲ್ಲಿ ನಿಲ್ಲುವಂತ ಸಾಧ್ಯತೆಗಳಿದೆ. Calcutta, West Bengal side up to December ವರೆಗೂ ನಡೀತಾನೆ ಇರ್ತೈತೆ. ಬಾಂಗ್ಲಾದ ಆಗ್ಬೋದು, ವೆಸ್ಟ್ ಬೆಂಗಾಲ್ ಆಗ್ಬೋದು. ಮಹಾರಾಷ್ಟ್ರ ಸ್ವಲ್ಪ ಡ್ಯಾಮೇಜ್ ಇರೋದ್ರಿಂದ ಅದಿನ್ನೂ ಪಕ್ಕಾ ರಿಸಲ್ಟ್ ಬಂದಿಲ್ಲ. ಇನ್ನೇನ ಮುಂದೆ ಮಳೆಗಳಾಗಿ ಸ್ವಲ್ಪ ತಮಿಳ್ನಾಡೆಲ್ಲ ವಾಂಟೆಡ್ ಆಗಿ, ತಮಿಳ್ನಾಡು ಕೇರಳ ವಾಂಟೆಡ್ ಆದ್ರೆ ಸ್ವಲ್ಪ ಪೊಸಿಷನ್ ಟೈಟ್ ಆಗಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಕೊನೆಯದಾಗಿ ರೈತರಿಗೆ ಏನು ಹೇಳಕ್ ಬಯಸ್ತೀರಾ ಅಣ್ಣ?
ರೈತರಿಗೆ ಒಳ್ಳೇದಾಗಬೇಕು. ರೈತರಿಗೆ ಈ ಬೆಲೆಯಲ್ಲಿ ಏನು ಸಿಗೋದಿಲ್ಲ. ರೈತನಿಗೆ ಒಳ್ಳೇದಾಗಬೇಕು, ಒಳ್ಳೆ ಬೆಲೆ ಸಿಗ್ಬೇಕು. ಒಂದ್ 500 ರೂಪಾಯಿ ರೇಂಜ್ ನಡೀತಾ ಇದ್ರೆ ರೈತನಿಗೂ ಅನುಕೂಲನೇ. ಈಗ ಈ ಪರಿಸ್ಥಿತಿ ಈ ತರ ಇರೋದ್ರಿಂದ ಕೆಲವು ರೈತರು ಚೆನ್ನಾಗಿ ಬೆಳೆ ಆಗಿರೋರ್ಗೆ 300 350 ಮಾರಿದ್ರು ದುಡ್ಡಾಗತ್ತೆ. ಕೆಲವು ರೈತರದ್ದು 150ರಿಂದ 200 ಮಾರಿರೋದು ತುಂಬಾ ತೊಂದರೆ ಆಗತ್ತೆ ಅಂತಾನೆ ಅನ್ಸುತ್ತೆ. ರೈತನಿಗೆ ಒಳ್ಳೇದಾಗ್ಬೇಕು. ರೈತನ್ ಚೆನ್ನಾಗಿದ್ರೆ ದೇಶ ಚೆನ್ನಾಗಿರುತ್ತೆ.
ಇಷ್ಟೊಂದು ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.